ದೇವರು ಇವರಿಗೆ ಇನ್ನೂ ಆಯುರ್ ಆರೋಗ್ಯವನ್ನು ಕೊಟ್ಟು, ಯಾಕೆಂದ್ರೆ ಗಡಿಯಲ್ಲಿ ಸೈನಿಕರು ಎಚ್ಚರವಾಗಿದ್ದರೆ ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ. ಸೈನಿಕರೇ ಅಂತಹ ಒಂದು ಮಹತ್ ಕಾರ್ಯದಲ್ಲಿ ತೊಡಗಿರುವುದು ನಮ್ಮ ಭಾರತ ದೇಶದ ಹೆಮ್ಮೆಯ ವಿಷಯ. ಅಂತಹ ಹೆಮ್ಮೆಯ ಮಾಜಿ ಸೈನಿಕರಿಗೆ ಈಗ ಸನ್ಮಾನ ಕಾರ್ಯಕ್ರಮ. ಈಗ ಡ್ಯಾನ್ಸ್ ಅಕಾಡೆಮಿ ರಾಯಬಾಗ್ದವರು ವೇದಿಕೆ ಹತ್ರ ಬರಬೇಕು. ಮುಂದಿನ ಕಾರ್ಯಕ್ರಮವೇ ತಮ್ಮ ಡ್ಯಾನ್ಸ್ ಅಕಾಡೆಮಿ ಒಂದು ಡ್ಯಾನ್ಸ್ ಕಾರ್ಯಕ್ರಮ. ಅದಾದ ಮೇಲೆ ಶಾಲಾ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ. ಮೊದಲನೆಯದಾಗಿ ಯಾರು? ಸಾಂಸ್ಕೃತಿಕ ಕಾರ್ಯಕ್ರಮ ವಿದ್ಯಾರ್ಥಿಗಳು ತಮ್ಮ ಪೂರ್ವ ತಯಾರಿಯಲ್ಲಿರಬೇಕು. ಹಾಗೆ ಮಕ್ಕಳು ಕೂಡ ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು. ಅತ್ತಿಂದಿತ್ತ ಓಡಾಡುವಂತಹ ಕಾಯಕದಲ್ಲಿ ತಾವು ತೊಡಗಬಾರದು. ತಮ್ಮ ಶಿಸ್ತು ಬಹಳಷ್ಟು ಇಲ್ಲಿ ಮಹತ್ವದಾಗಿದೆ. ಗೂಡಿಸಿ ನಮ್ಮ ನಗರ ದಕ್ಷಿಣ ಎಲ್ಲ ಅಧಿಕಾರಿ ವರ್ಗದ ಎಲ್ಲ ಒಂದು ಕೆಲಸ ಬಹಳಷ್ಟಿದೆ. ಆ ಕೆಲಸವನ್ನು ಶುಚಿಯಾಗಿರ್ತಕ್ಕಂತಹ ಕಾಯಕ ನಮ್ಮ ಕಾರ್ಮಿಕ ಕಾಯಕ. ಸಂದರ್ಭದಲ್ಲಿ ಸನ್ಮಾನ ಕಾರ್ಯಕ್ರಮ. ಶ್ರೀಮತಿ ಸುಶೀಲಾ ಮಹಾಜನ್, ಸಾಕಿನ್ ಹಾರುಗೇರಿ, ಪುರಸಭೆ ಹಾರುಗೇರಿ. ಹಾಗೆ ಶ್ರೀಯುತ ಕಲ್ಲಪ್ಪ ಬ ಕಲ್ಲಳ್ಳಿ, ಸಾಕಿನ್ ಹಾರುಗೇರಿ, ಪುರಸಭೆ ಹಾರುಗೇರಿ. ಸನ್ಮಾನಿತರು ಜವಾನರು ಶ್ರೀ ಅಶೋಕ್ ನಾಯ್ಕ್, ಸಾಕಿನ್ ರಾಯಬಾಗ್, ಶ್ರೀ ಸಿದ್ದರಾಮ್ ಪವಾಡಿ, ಸಾಕಿನ್ ಮುಗಳಕೋಟ್, ಶ್ರೀ ಅಬು ಅತ್ತ ಬರ್ಬೇಕು ಮುಂದೆ. ನಿರ್ಣಾಯಕರು ಅದನ್ನ ಗಮನಿಸಬೇಕು ಹಾಗೂ ನೀಡಲಾಗುವುದು ಅವರಿಗೆ ನಗದು ಬಹುಮಾನವೂ ಕೂಡ ಇದೆ.